ಇದ್ಯಾಕ್ ಮಾಮ ಎಲ್ಲ ಹೋಗ್ತಿರಂಗಿದ್ಯಾ? ಎತ್ಲಾಗ ಹೋಗ್ತಿದ್ಯಾ ಮಾಮ? ಎಲ್ಲ ನಾನ್ ನೋಡಿದ್ರೆ ನಿನ್ಗೆ ಹುಡ್ಕೊಂಡ್ ಬರ್ತಿದೀನಿ ನಿಮ್ಮಂತವ್ಲನೆ ಬರೋಣಂತ, ನೀನ್ ನೋಡಿದ್ರೆ ಎತ್ಲಾಗ ಹೋಗ್ತಿದ್ಯಲ್ಲ ಮಾಮ, ಎಲ್ಲಿ ಹೋಗ್ತಿದ್ಯಾ ಮಾಮ?
ಆ ಎಲ್ಲೋಗಲ್ಲ ಮಗ, ಎಲ್ಲೋಗನೋ? ಏ ದಾರಿ ಉದ್ದಕ್ಕೂ ಹಂಗೆ ಕೇಳ್ಕೊಂಡ್ ಬರ್ತೀರಪ್ಪ ನೀವಂತೂ. ಎತ್ಲಾಗ ಹೋಗ್ತಿದ್ಯೋ ಮಾಮೋ, ಎತ್ಲಾಗ ಹೋಗ್ತಿದ್ಯೋ ರಂಗಜ್ಜ ಅಂತ ಎಷ್ಟು ಜನ ಕೇಳೋಣ ಪಾಪ. ಎಲ್ಲೂ ಇಲ್ಕಣ್ ಮಗ, ಇಲ್ಲೇ ಒಂದ್ರಿಟು ಇವನು ನಮ್ ಚೆನ್ನಪ್ಪ ಇದಾನಲ್ಲ, ಚೆನ್ನಪ್ಪರ ಮಂತ ಹೋಗ್ತಿದೀನಿ. ಹ್ಞೂ ಒಂದ್ರಿಟು ಕೆಲ್ಸ ಐತೆ ಅವನಿಂದ, ಅದಕ್ಕೆ ಹೋಗ್ತೀನಿ ಕಣಪ್ಪ.
ಚೆನ್ನಪ್ಪಣ್ಣನ್ ಮಂತವ ಅಲ್ಲ ಕಣಮ್ಮಮ್ಮ, ಅವ್ರ ಮಂತವ ಏನಕ್ಕೆ ಹೋಗ್ತಿದ್ಯಾ ಮಮ್ಮ? ಏನ್ ಕೆಲಸ ಇವಾಗ ಚೆನ್ನಪ್ಪಣ್ಣನಿಂದ ಅಂತ ಗೊತ್ತಾಗ್ಲಿಲ್ಲ ನನಗೆ. ಆ
ಆ ಏನು ಕೆಲ್ಸ ಏನಿಲ್ಲ ಕಣಮಗ, ಅಂತ ಕೆಲ್ಸ ಏನಿಲ್ಲ. ಏನಂದ್ರೆ ಒಂದ್ರಿಟು ಅದೇ ಕಣಪ್ಪ, ಅದ್ ನಮ್ದು ಹುಣ್ಸೆ ಮರ ಇಲ್ವೇನೋ, ಆ ಹುಣ್ಸೆ ಮರ ಪಕ್ಕದಲ್ಲಿ ಒಂದ ಒಂದ್ ಎಕರೆ ಹೊಲ ಐತೆ ನೋಡು ನಮ್ದು. ಅಲ್ಲಿ ಈ ಚೆನ್ನಪ್ಪರ್ದು ಹೊಲ ಐತೆ ಅವ್ರ ಪಕ್ಕದಲ್ಲಿ. ಅಲ್ಲಾಸಿ ಅಲ್ಲಿ ನಾವು ಒಂದು ಎರಡು ಮೂರು ವರ್ಷದಿಂದ ಏನು ಬೆಳೆ ಗಿಳೆ ಏನು ಬೆಳೆದಿಲ್ಲ ಕಣಪ್ಪ ಅಲ್ಲಿ. ಹ್ಞೂ ಒಂದ್ರಿಟು ಅಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಅಲ್ಲಿ ಟ್ಯಾಕ್ಟ್ರಿ ವೆಹಿಕಲ್ಸ್ಗಳೆಲ್ಲ ಹೋಗೋದಕ್ಕೆ ಜಾಗನೇ ಇಲ್ದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಎಲ್ಲ ರೋಜದ ಮೇಲೆ ಅದು ಇದು ಎಲ್ಲ ಬೆಳೆದ್ಬಿಟ್ಟೈತೆ. ಎರಡ್ ಮೂರು ವರ್ಷದಿಂದ ಏನು ಆರಂಭ ಮಾಡಿಲ್ಲ ನೋಡು, ಏನು ಬೆಳೆ ಬೆಳೆದಿಲ್ಲ, ಉಕ್ಕೆ ಹೊಡ್ಸಿಲ್ಲ, ಎಲ್ಲ ರೋಜದ ಮೇಣೆ ಅದು ಇದು ಮರಗಳು ಅದು ಇದು ಎಲ್ಲ ಬೆಳೆದ್ ಬಿಡ್ತಾವ್ ಕಣಪ್ಪ, ಗಿಡ ಅವು ಇವು. ಅದಕ್ಕೆ ಜೆ ಸಿ ಬಿ ಕರ್ಕೊಂಡು ಹೋಗ್ಬಿಟ್ಟು ಒಂದ್ರೇಟು ಎಲ್ಲ ಸಮ ಮಾಡಿಸಿ ಎಲ್ಲ ಒಂದ್ರೇಟು ಈ ಎಲ್ಲ ಗಿಡ ಗಿಡ ಆ ಮುಳ್ಳಿನ ಗಿಡ ಆ ರೋಜದ ಮೇಣೆ ಅವೆಲ್ಲ ತಗ್ಸೋಣ ಅಂತ ಹೋಗ್ತಿದ್ದೀನಿ. ಅದಕ್ಕೆ ಒಂದ್ರೇಟು ಅಲ್ಲ ಜೆ ಸಿ ಬಿ ಹೋಗುತ್ತೆ. ಇನ್ನೇನು ಆ ಚೆನ್ನಪ್ಪರ ಹೊಲ್ಲಾಸನೆ ಹೋಗ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ, ಜಾಗ ಇಲ್ಲ ನಮ್ಗೆ. ಮತ್ತೆ ಹೇಳ್ದಂಗೆ ಕೇಳ್ದಂಗೆ ಗಾಡಿ ತಗೊಂಡು ಹೋಗ್ಬಿಟ್ರೆ ಸುಮ್ಮನೆ ಯಾಕಪ್ಪ ಬೇಕು, ಅವ್ನು ಬೇಜಾರ್ ಗೀಜಾರ್ ಮಾಡ್ಕೊಳೋನು. ಅದಕ್ಕೆ ನಾಳೆ ಜೆ ಸಿ ಪಿರಿಗೆ ಹೇಳ್ಬಿಟ್ಟಿದ್ದೀವಿ ಅತ್ಲಾಗೆ, ಒಂದು ಮಾತು ಹೇಳ್ಬಿಟ್ಟೆ ಆ ಚೆನ್ನಪ್ಪಂಗೆ ಹೇಳ್ಬಿಟ್ರೆ ಅತ್ಲಾಗೆ ಆರಾಮಾಗ್ಬಿಡುತ್ತೆ, ನಮಗೂ ಕೆಲಸ ಮಾಡ್ಸೋದಕ್ಕೂ ಆರಾಮಾಗ್ಬಿಡುತ್ತೆ. ಇಲ್ಲ ಅಂದ್ರೆ ಮನ್ಸಲ್ಲಿ ಹಂಗೆ ಕಾಡ್ತಿರುತ್ತೆ, ಎಲ್ಲಿ ಏನ್ ತಿಳ್ಕೊಂತಾನೋ ಏನೋ ಎತ್ತ ಅನ್ಕೊಂಡು. ಅದಕ್ಕೆ
ಓಹೋ ಹೋ ಹೋ ಹಂಗನ್ನಪ್ಪ, ನಾನು ಆದ್ರೂ ಅನ್ಕಂಡೆ ಏನೂ ಕೆಲಸ ಇಲ್ದಲೆ ನಮ್ಮ ರಂಗಜ್ಜ ಯಾರ ಮಂತಾವ್ಲು ಹೋಗಲ್ಲ ಅನ್ಕಂಡೆ. ಹ್ಞೂ ಅದಕ್ಕೆ ಅನ್ನು ಈ ಚೆನ್ನಪ್ಪ ಜಾರ ಮಂತ ಹೋಗ್ತಿರೋದು. ಹ್ಞೂ ಸರಿ ಸರಿ ಕಣ್ ರಂಗಜ್ಜ, ಆಯ್ತು. ಹ್ಞೂ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ ತಡಿ. ಓ ಇದು ಆ ಚೆನ್ನಪ್ಪಣ್ಣಂಗೆ ಇವಾಗಿನ್ನೂ ನೋಡ್ಕೊಂಬಂದೆ, ಅವಣ್ಣ ಐತಲ್ಲ ಅವಜ್ಜ, ಅವಜ್ಜ ಮಂತವಿಲ್ಲ ನೋಡವ್ರು, ಕಣ ಕಣ ಮಾಡಿದಾರೆ ನೋಡು, ರಾಗಿ ಹಾಕಿದ್ದಾರೆ ಕಣದ ಮೇಲೆ, ಎಲ್ಲ ರೋಣ್ಗಲ್ಲೆಲ್ಲ ಹೊಡಿತೈತು ಆ ವಜ್ಜ. ಅಲ್ಲೇ ಹೋಗು, ಅಲ್ಲೇ ಸಿಗ್ತಾರೆ ಸಾಮಾನ್ಯಕ್ಕೆ. ಇನ್ನೇನು ಮಂತವ್ ಇನ್ನೇನು ಬಂದಿರಲ್ಲ, ಕಣ ಮಾಡ್ತಿದ್ದಾರೆ, ರಾಗಿ ಎಲ್ಲ ತೆಗಿತಿದ್ದಾರೆ ಅವರು. ಅಲ್ಲಿ ಹೋಗು, ಸುಮ್ಮನೆ ಯಾಕೆ ಮಂತ ಹೋಗಕ್ ಹೋಗ್ತೀಯ ನೀನು?
ಓಹೋ ಹಂಗನ್ನಪ್ಪ. ಅಲ್ಲ ಕಳೆ ಪಾಪ, ಒಳ್ಳೆ ಟೈಮಿಗೆ ಸಿಕ್ಕಿ ಕೇಳ್ದೆ ಕಳೆ ಪಾಪ ಹೆಂಗು. ಹ್ಞೂ ಇಲ್ಲ ಅಂದ್ರೆ ತಿರ್ಗಾ ನಾನು ಆ ಚೆನ್ನಪ್ಪ ಜಾರ್ ಮಂತಾಬ ಹೋಗಿ ಅಲ್ಲಿಂದ ಕಣ ಪಾಪ ಕಣ ಎಲ್ಲಿ ಮಾಡಿದಾರೋ ಅವರು, ಆ ಎಲ್ತ್ಲಾಗ್ ಮಾಡಿದಾರೋ ಏನೋ, ಯಾವ ಹೊಲ್ದ ಹತ್ರ ಮಾಡಿದಾರೋ ಅಲ್ಲಿ ತಿರ್ಗಾ ಎಲ್ಲಪ್ಪ ಹುಡ್ಕೊಂಡು ಹೋಗೋಣ. ಹೆಂಗ ನನಗೂ ಕಾಲಾಗಲ್ಲ ಏನಿಲ್ಲ, ನಡ್ದಾಡಿ ನಡ್ದಾಡಿ ನನಗೂ ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ. ಈಗ ಹೆಂಗ ಉತ್ತಮ ಆಯ್ತು, ನೀನ್ ಹೆಂಗ ಸಿಕ್ಕಿ ಹೆಂಗ ಆ ಕಣದ ಹತ್ರ ಇದಾರೆ ಮಂತವಿಲ್ಲ ಅಂತ. ತಿರ್ಗಾ ನಾನು ಮಂತ ಹೋಗ್ಬಿಟ್ಟು ಇಲ್ಲ ಅಂದಿದ್ರೆ ಮಂತವಿಂದ ತಿರ್ಗಾ ನಾನು ಕಣದ ಹತ್ರ ಹೋಗ ಅಷ್ಟ್ರಲ್ಲಿ ಬೇಡಪ್ಪ ಪಜಿತಿ ಹಂಗ ಅನ್ಸ್ಬಿಡೋದು. ನಾನೇನ್ ಕಣತ್ತವೇನು ಹುಡ್ಕಂಡ್ ಗಿಡ್ಕೊಂಡ್ ಹೋಗ್ತಿರಲ್ಲ, ಏನಂದ್ರೆ ಇವಾಗ ಹೇಳ್ತಿದ್ಯಾ ಅಂತ ಹೋಗ್ತಿದ್ದೀನಿ. ಹ್ಮ್ ಸರಿ ಕಣ ಮಗ, ಆಯ್ತು, ಒಳ್ಳೆ ಟೈಮಿಗೆ ಹಂಗ ಹೇಳ್ದೆ. ಹ್ಮ್ ಹೋಗ್ತೀನಿ ಬಿಡು, ಹೊತ್ತಾಗೋಯ್ತು ಬೇರೆ. ಪಾಪ ನೀನ್ ಎಲ್ಲ ಹೋಗ್ತಿದ್ಯಾ ಅಂದಲ್ಲ ಎಲ್ಲೋ? ಹ್ಮ್
ನೋಡ ನೋಡಿ ವಜ್ಜು ನೋವು ಅಲ್ಲ ಕಣ್ರಂಗಜ್ಜು, ನಾನ್ ನೋಡಿದ್ರೆ ನಿನಗ್ ಹುಡ್ಕೊಂಬಂದೆ ಕಣ್ರಂಗಜ್ಜ ಅಂತ ನಾನ್ ಹೇಳ್ತಿದ್ದೀನಿ. ಅಲ್ಲ ತಿರ್ಗಾ ನೀನು ನೀನ್ ಎಲ್ಲೋ ಹೋಗ್ತಿದೀಯ ಅಂತ ಹೇಳ್ತಿದ್ಯಲ್ಲ ಪಾಪ, ಎಲ್ಲಿ ಹೋಗ್ತಿದ್ಯಾ ಅಂತ ನನ್ ತಿರ್ಗಾ ಕೇಳ್ತೀಯಲ್ಲ ಅಜ್ಜ. ಆ ಏ ಹೋಗತ್ಲಾಗಿ ನೀನ್ ಚೆನ್ನಾಗೇ ಮಾತಾಡ್ತೀಯ ನೀನು ಅಂತಾರ. ನೀನು ಇವಾಗ ಇನ್ನು ಮಾತಾಡಿದೀನಿ, ನಿನ್ ಮುಂದೆನೆ ಹೇಳಿದೀನಿ ಅಲ್ಲೇ ಐದ್ ನಿಮಿಷಕ್ಕೆ ಮರ್ತೋಗ್ಬಿಟ್ಟಿದ್ಯಲ್ಲ ಅಜ್ಜ ನೀನು. ಆ
ಹೋ ಬಿಡ್ಲ ಪಾಪ, ಅತ್ಲಾಗ ಹೋಗ್ಲಿ ಬಿಡು ಪಾಪ, ಬೇಜಾರ್ ಮಾಡ್ಕೊಬೇಡ ಕಣೋ. ನನಗೂ ಒಂದ್ರಿಟು ಯಾ ಜ್ಞಾನ ಒಂದ್ರಿಟು ಆ ಕಡೆ ಈ ಕಡೆ ಹೋಗ್ಬಿಟ್ಟೈತೆ ಕೆಲ್ಸಗಳು ಅದು ಇದು ಅಂತ. ಏನ್ ಮಾಡ್ತೀಯ ಹೇಳು? ಸಾಲದಕ್ಕೆ ನಿಮ್ಮ ಗೌರಜ್ಜಿಗ್ ಬೇರೆ ಹುಷಾರ್ ಬೇರೆ ಇಲ್ಲ. ಹ್ಮ್ ನಮ್ಮ ಹುಡುಗ ಕುಮಾರಣ್ಣ ಆಸ್ಪತ್ರೆಗೆ ಬೇರೆ ಕರ್ಕೊಂಡು ಹೋಗಿದ್ದಾನೆ. ಆಸ್ಪತ್ರೆಯಲ್ಲಿ ಏನಂದ್ರು ಏನೋ ಏನೋ ಎತ್ತಾನೋ, ಹುಷಾರಾಗಿದ್ದಾಳೋ ಇಲ್ವೋ, ಏನಾರ ಅಡ್ಮಿಟ್ ಏನಾರ ಮಾಡ್ಕೋಬೇಕಂತ ಏನಾರ ಡಾಕ್ಟರ್ ಏನಾರ ಹೇಳಿದಾರೋ, ಆ ಏನೋ ಎತ್ತ ಅಂತ ಒಂಥರ ತಲೆನೋವು ಕಣ ಮಗ ಆಟೆಯ. ಏ ಪಾಪ, ಯಾರಿಗಾದ್ರೂ ಮನೇಲಿ ಹುಷಾರಿಲ್ಲ ಅಂದ್ರೆ ಏ ನೆಮ್ಮದಿನೇ ಇರಲ್ಲ, ಸಮಾಧಾನನೇ ಇರಲ್ಲ ಕಣ್ ಹೇಳ ಪಾಪ. ಇಲ್ದವೆಲ್ಲ ಚಿಂತೆ ಬಂದ್ಬಿಡ್ತಾವ್ ಕಣ ಪಾಪ. ಹ್ಞೂ ಊಟ ಮಾಡಕ್ ಹೋಗೋಣ ಅಂತ ಹೇಳಿದ್ರೆ ಊಟ ಮಾಡಕ್ ಆಗಲ್ಲ, ಏನಾರ ಕೆಲ್ಸ ಮಾಡೋಣ ಅಂತ ಹೇಳಿದ್ರೆ ಕೆಲ್ಸ ಮಾಡಕ್ ಸಮಾಧಾನ ಆಗಲ್ಲ, ಅಯ್ಯೋ ಏನ್ ಮಾಡೋದಕ್ಕೂ ಆಗಲ್ಲ ಕಣ ಪಾಪ, ಅಷ್ಟು ಬೇಜಾರಾಗ್ಬಿಡುತ್ತೆ. ಏನ್ ಮಾಡ್ತೀಯ ಹೇಳು? ಅದಕ್ಕತ್ಲಾಗಿ ಮರ್ತೋಗ್ಬಿಟ್ಟೆ, ಅದೇ ಅರ್ಧ ಗುಂಗಲಿದ್ದೆ ನಾನು.
ಹೌದೇನ್ ರಂಗಜ್ಜ, ಗೌರಜ್ಜಿಗೆ ಹುಷಾರಿಲ್ಲ ಅನ್ನು? ಅಲ್ಲ ಕಣ್ರಂಗಜ್ಜ, ಈಗ ಏನಾಗೈತಂತ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರ? ಏನ್ ಜ್ವರನೋ ಕೆಮ್ಮೋ ನೆಗಡೇನೋ ಏನಾಗೈತ ಜೋ?
ಓ ಏನು ಇಲ್ಲ ಕಣ ಮಗ, ಇನ್ನೇನ್ ಮಾಮೂಲಿ ನಿಮ್ ಗೌರಜ್ಜಿದ್ ಗೊತ್ತಲ್ಲಪ್ಪ. ಹ್ಞೂ ಈ ಕಾಲ್ ನೋವು ಮಂಡಿ ನೋವು ಕಣಪ್ಪ, ಆಗ್ತಿರ್ಲಿಲ್ಲ. ಬೆಳಿಗ್ಗೆ ಎದ್ದಾಗ್ಲಿ ನಾನು ಒಂದೇ ಸಂಖ್ಯೆ ಅತ್ಲಾಗಿ ಅಳರಂಗ್ ಮಕ ಮಾಡ್ಕೊಂಡ್ ಕುಂತಿದ್ಲು. ನಾನು ಇದು ಯಾಕೆ ಏನಾಯ್ತೆ ಅಂತ ಕೇಳಿದಾಗ ಹಿಂಗಂತ ಹೇಳೋದು, ನನ್ನ ಕೈಲಿ ಆಗ್ತಿಲ್ಲ ಕಣಜ್ಜೋ, ಕಾಲ್ ನೋವು ಮಂಡಿ ನೋವು, ಕಾಲು ಎತ್ತಿಡಕ್ ಆಗ್ತಿಲ್ಲ, ಕಾಲೆಲ್ಲ ಊತ ಬಂದ್ಬಿಟ್ಟೈತೆ ಅಂತ ಬೇರೆ ಒಂಥರ ಆಳರಂಗ್ ಮಕ ಮಾಡ್ಕೊಂಡು ಹೇಳಿದ್ಲು. ನನಗೆ ಹೊಟ್ಟೆ ಒಂಥರ ಉರ್ದಂಗ್ ಆಗ್ಬಿಡುತ್ತೆ ಕಣಪಕ್ಕ. ಹ್ಞೂ ಏನ್ ಮಾಡ್ತೀಯ, ನನ್ಗೆ ಏನಾರು ಒಂದಿಟ್ಟು ನೋವು ಬರ್ಲಿ ಜ್ವರ ಬರ್ಲಿ ಏನಾರು ಆಗ್ಬಿಡ್ಲಿ ಅತ್ಲಾಗಿ ನಾನ್ ತಡ್ಕೊಂಡ್ಬಿಡ್ತೀನಿ. ಥೂ ಪಾಪ ನಮ್ಮ ಅಜ್ಜಿ ಕೈಲಿ ತಡಿಯಕ್ ಆಗಲ್ ಕಣ ಪಾಪ, ಹೊಟ್ಟೆ ಉರ್ದೋಗಂಗ್ ಆಗ್ತೈತೆ ನನಗೆ. ಬೆಳಿಗ್ಗೆಯಿಂದ ನಾನು ಒಂಥರ ಅಳರಂಗ್ ಮಕ ಮಾಡ್ಕೊಂಡು ಹೋಗ್ಬಿಟ್ಲು. ತಿಂಡಿ ತಿನ್ಸಕ್ ಹೋದ್ರೆ ತಿಂಡಿ ಬೇರೆ ಕರೆಕ್ಟಾಗಿ ತಿನ್ಲಿಲ್ಲ ಏನಿಲ್ಲ. ಏ ಬ್ಯಾಡಪ್ಪ ಅತ್ಲಾಗಿ ಪಜಿತಿ ಹಂಗ ಅನ್ಸ್ಬಿಡ್ತು ಅತ್ಲಾಗಿ. ಹ್ಞೂ ಒಂಥರ ಮನ್ಸಿಗೆ ಸಮಾಧಾನ ಇಲ್ಲ ಕಣ್ಮಗ.
ಕಾಲ್ ನೋವೇನ್ ರಂಗಜ್ಜ? ಅಯ್ಯ ಮಾಮೂಲಿ ಬಿಡತ್ಲಾಗ ಇನ್ನೇನ್ ಮಾಡಕ್ಕಾಗುತ್ತೆ ಗೌರಜ್ಜಿಗೆ ಈ ಕಾಲ್ ನೋವು ಅನ್ನೋದು ಮಾಮೂಲಿ ಆಗ್ಬಿಟ್ಟೈತೆ. ವಾ ಒಂದ್ರಿಟ್ಟು ಔಷಧಿ ಹಚ್ಕೊಂಡು ಮಾತ್ರೆ ಗೀತ್ರೆ ನುಂಗಿ ವಾಸಿ ಮಾಡ್ಕೊಂಡಿತ್ತು ಅಲ್ವಾ ಸ್ವಲ್ಪ ದಿವಸ, ಅದ್ಯಾಕೆ ತಿರ್ಗಾ ನೋವು ಬಂದ್ಬಿಡ್ತು ಅಂತ? ಆ
ಅಯ್ಯೋ ನೋವು ಅಂದ್ರೆ ಇನ್ನೇನು ಮಾಮೂಲಿ ಗೊತ್ತಲ್ಲಪ್ಪ, ಇನ್ನೇನು ವಯಸ್ಸಾಯ್ತು, ಇನ್ನೇನು ರಕ್ತ ಬೇರೆ ದೇಹದಲ್ಲಿ ಕಡಿಮೆ ಆಯ್ತು, ಶಕ್ತಿ ಕಡಿಮೆ, ಸುಸ್ತು ಸೋಲು ಅಂದ್ರಿಟ್ಟು ಜಾಸ್ತಿ, ಏನು ಮಾಡಕ್ ಆಗಲ್ಲ. ಮತ್ತಿನ್ನೊಂದ್ ಏನಾಯ್ತು ಅಂದ್ರೆ ಮೊನ್ನೆ ಇವ್ ನಮ್ ಶಂಕರಾಜ್ ಇದ್ದಾನಲ್ಲಪ್ಪ, ಇವನು ಉಳ್ಳಿ ಗಿಡ ಹಾಕ್ಸಿದ್ನಲ್ಲ, ಉಳ್ಳಿ ಗಿಡ ಕೀಳೋದಕ್ಕೆ ಕರ್ಕೊಂಡು ಹೋದ ನನ್ಗೆ. ನಾನು ಬರಲ್ಲ ಕಣಪ್ಪ, ನನಗೆ ಕೆಲ್ಸಗಳು ಇರ್ತವೆ, ಹಸುಗಳನ್ನೆಲ್ಲ ನೋಡ್ಕೋಬೇಕು, ತೋಟ ತಾವ್ ನೀರ್ ಬಿಡ್ಬೇಕು, ಗದ್ದೆಗೆ ನೀರ್ ಬಿಡ್ಬೇಕು, ನನಗೆ ಕೆಲ್ಸಗಳಿದಾವ್, ಬರಲ್ಲ ಕಣ ಶಂಕರಾಜ ಅಂತ ಬಡ್ಕಂಡೆ. ಅಯ್ಯೋ ಅವನ್ ಒಂಥರ ಚಿಕ್ಕ ಮಕ್ಳು ಮುನಿಸ್ಕೊಂತಾನಲ್ಲ ಹಂಗ್ ಮುನಿಸ್ಕೊಂತಾನ ಅವ್ನು ಹೋಗ್ಲಿಲ್ಲ ಅಂದ್ರೆ. ನಾನ್ ಅತ್ಲಾಗ ಇನ್ನೇನು ನಮ್ಮನೆ ಕೆಲ್ಸಕ್ಕೆ ಏನಾರು ಕಷ್ಟ ಸುಖ ತಕ್ಷಣ ಬರ್ತಾನಲ್ಲ, ಇನ್ನೇನು ಏನ್ ಮಾಡ್ತೀಯ ಇವಾಗ, ಮೊದ್ಲಿಂದ ನಾನು ಬರ್ತಾನೆ ಅದಕ್ಕತ್ಲ ಕರೆದ್ನಲ್ಲ ಅಂತ ಬೇಜಾರ್ ಮಾಡ್ಕೊಂತಾರಂತ ನಾನೇನ್ ಮಾಡ್ದೆ, ಹಸ್ಗುಳ್ನ ನಮ್ಮ ಅಜ್ಜಿಗೆ ನೋಡ್ಕೊಳ ಕೇಳ್ಬಿಟ್ಟು ತೋಟತ್ತಾವ ನಾನೊಂದ ಒಂದ್ ಗಂಟೆ ಒಂದ್ ಅರ್ಧ ದಿವಸ ಒಂದ್ರಿಟು ಅಲ್ಲಿ ಉಳ್ಳಿ ಕೀಳೋದಕ್ ಹೋಗ್ಬಿಟ್ಟೆ. ಅಲ್ಲಿ ಒಂದ್ರಿಟು ಹಸ್ಗುಳೆಲ್ಲ ಇಟ್ಕೊಂಡ್ ಮೇಯಿಸ್ಬಿಟ್ಟು ನಮ್ಮ ಅಜ್ಜಿ ಓಡಾಡ್ಬಿಟ್ಟು ತೋಟತ್ತಾವೆಲ್ಲ, ಅದು ನೋವು ಶುರು ಆಗೋಯ್ತು. ಹೆಂಗ ಆರಾಮಾಗಿ ನೆಮ್ಮದಿಯಾಗಿದ್ಲು ಅವಳು ಪಾಡಿಗೆ ಅವಳು ಹೆಂಗ, ನಾನೇ ಕರ್ಕೊಂಡು ಹೋಗ್ಬಿಟ್ಟು ಇವಾಗ ನೋವು ಮಾಡಂಗ ಆಗೋಯ್ತು ನೋಡಪ್ಪ, ಏನ್ ಮಾಡೋಣ. ಹ್ಞೂ ಅದೇ ಒಂಥರ ಬೇಜಾರು. ನಮ್ಮ ಹುಡ್ಗ ಅಂತೂ ಬಾಯಿ ಬಂದಂಗ್ ಬೈತಿದ್ದಾನೆ, ನಿಮಗ್ ವಯಸ್ಸಾದಿನ ಕಾಲಕ್ಕೆ ಏನಕ್ಕೆ ಇವೆಲ್ಲ ಮಾಡ್ಕೊಂಡ್ ಕುತ್ಕೊಂತೀರಾ, ಆರಾಮಾಗಿ ಇರಕ್ಕೆ ನೆಮ್ಮದಿಯಾಗಿರೋದಕ್ಕೆ ಏನಾಗೈತಿ ನಿಮ್ಗೆ, ಆ ನಾವೇನ್ ಚೆನ್ನಾಗಿ ನೋಡ್ಕೊಳಲ್ವಾ, ಯಾರು ಏನಂತಾರೆ ನಿಮಗ್ ಬುದ್ಧಿ ಇಲ್ವಾ ಅಂತ ನಮ್ಮ ಹುಡ್ಗ ಬೈತಿದ್ದಾನ ಅವನು. ಏನ್ ಮಾಡ್ತೀಯ ಹೇಳಪ್ಪ ಅತ್ಲಾಗಿ, ಏ ಹೋಗತ್ಲಾಗಿ.
ಸರಿ ಕಣ್ ಬಿಡ್ ರಂಗಜ್ಜ, ಇನ್ನೇನು ಮಾಡಕ್ ಆಗಲ್ಲ ಇವಾಗ. ಹ್ಞೂ ಆಯ್ತು, ಇವಾಗ ಬೇಜಾರ್ ಮಾಡ್ಕೊಬಿಡ್ರಿ, ಹುಷಾರ್ ಆಗುತ್ ಕಣ್ ಹೋಗು. ಅದ್ಯಾಕೆ ಯೋಚನೆ ಮಾಡ್ಕೊಂಡು ಒಂಥರ ಮಕ ಮಾಡ್ಕೊಂಡಿದೀಯ, ಒಳ್ಳೇದ್ ಆಗೇ ಆಗುತ್ತೆ, ಹೋಗಜ್ಜೋ. ಹ್ಞೂ ಬೇಜಾರ್ ಮಾಡ್ಕೋಬೇಡ.
ಪಾಪ ಲೇ ಒತ್ತಾಗೋಯ್ತು, ಇವಾಗ ಮಾತಾಡ್ಕೊಂಡು ನಿಂತ್ಕೊಳೋ ಅಷ್ಟು ನನಗೆ ಪುರ್ಸೊತ್ತಿಲ್ಲ ಪಾಪ, ಅಲ್ಲೇ ಒತ್ತಾಗೋಗೈತೆ. ತಿರ್ಗಾ ನಾನು ಮಂತಾವ್ ಬೇರೆ ಹೋಗ್ಬೇಕು, ಒಂದ್ರೇಟು ಹೋಗ್ಬಿಟ್ಟು ಆ ಚೆನ್ನಪ್ಪಂಗ್ ಹೋಗ್ಬಿಟ್ಟು ಮಾತಾಡ್ಸಿ ಹೇಳ್ ಬಂದ್ಬಿಡ್ತೀನಿ ಕಣಪ್ಪ ಒಂದ್ರೇಟು. ಹ್ಞೂ
ಹ್ಞೂ ಸರಿ ಕಣ್ ರಂಗಜ್ಜ, ಆಯ್ತು ಹೋಗ್ ಬಾ ಹೋಗು, ಆಮೇಕಿಂದಾನೆ ಸಿಗುವಂತೆ ಅದೇನು ಮಾತಾಡೋಣ ಹೋಗು.
ಅಲ್ಲೇ ಬಾರಜ್ಜು, ಒತ್ತಾಗೋಯ್ತು ಬಾರಜ್ಜು, ಊಟ ಮಾಡುವ, ಹುಲ್ಲೆಲ್ಲ ಆಮೇಲೆ ಎತ್ತಿರಂತೆ, ಬರ್ರಿ ಬರ್ರಿ, ಇನ್ನೇನು ಕೆಲ್ಸಗಳು ಇದ್ದಿದ್ದೆ ಕಣಪ್ಪ, ಊಟ ಮಾಡ್ದಂಗೆ ಹೊಟ್ಟೆ ಹಸ್ಕೊಂಡು ಹಂಗೆ ಇದ್ರೆ ಆಗುತ್ತಾ, ಬಾ ಕೆಲ್ಸಗಳು ಮಾಡುವಂತೆ.
ಅಯ್ಯ ತಡಿಯೇ ಒಂದ್ರಿಟು, ಒಂದೇ ಉಸ್ರಿಗೆ ಆ ಉಸ್ರ ಮಾಡಿದ್ರೆ ಆತ್ರ ಮಾಡಿದ್ರೆ ಆಗ್ಬಿಡುತ್ತಾ ಇಲ್ಲಿ ಕೆಲಸ ಮಾಡ್ತಿಲ್ ಬಾ ಒಂದ್ರಿಟು, ತಡಿ ಒಂದ್ರಿಟು. ಓಹೋ ಎಲ್ಲ ಹುಲ್ಲೆಲ್ಲ ತೆಗೆದ್ಬಿಟ್ಟು ಎಲ್ಲ ತೆಕ್ಕೆ ಮಾಡ್ಬಿಟ್ಟು ಎಲ್ಲ ಹೊರೆ ಕಟ್ಟಬೇಕು. ಆ ತಡಿ ಒಂದ್ರಿಟು, ರಪ್ಪನ ಆಗಲ್ಲ ನೀನ್ ಕರೆದ ತಕ್ಷಣ ಹಾಗೆ ಹೋಯ್ತು. ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಅರ್ಧ ಗಂಟೆ ತಡಿಯೇ, ಊಟ ಮಾಡಿದ್ರೆ ಆಗುತ್ತೆ.
ಅಯ್ಯೋ ಬರ್ರಜ್ಜ ಮೊದ್ಲು, ಲೇ ಪಾಪ ಜಗಣ ಬಾರ್ಲ ಪಾಪ, ಈ ಬಜ್ಜ ಬರಲ್ಲ ಏನಿಲ್ಲ, ಕಣದ ಮೇಲೆ ಏನ್ ಕೆಲಸ ಮಾಡೋದ್ ಇದ್ದೇ ಇರುತ್ತಪ್ಪ, ಇನ್ನು ಎರಡ್ ಮೂರ್ ದಿವಸ ಕೆಲಸ ಇದ್ದೇ ಇರುತ್ತೆ ಇನ್ನು ಕಣದ ಕೆಲಸ. ಹಂಗಂತ ಬೇಗ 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 ಆಗ್ಲಿ ಅಂತ ಏನ್ ಹೊಟ್ಟೆ ಹಸ್ಕೊಂಡ್ ಕೆಲಸ ಮಾಡಿದ್ರೆ ಆಗುತ್ತಾ? ಹೊಟ್ಟೆ ತುಂಬಾ ಕೆಲಸ ಮಾಡಿದ್ರೆ ಊಟ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಅದೊಂಥರ ಸಮಾಧಾನ ಆಗುತ್ತಪ್ಪ. ನನ್ ಕೈಲಂತೂ ಆಗಲ್ಲಪ್ಪ, ಎಲ್ಲ ಊಟ ಎಲ್ಲ ಆಮೇಲೆ ಅಡಿಗೆ ಮಾಡ್ಕೊಂಡ್ ಬಂದಿರೋದೆಲ್ಲ ತಣಗಾಗ್ಬಿಟ್ರೆ ಹಾರ್ಕೊಂಡು ಆಮೇಲಿಂದ ತಣಗಾಗೈತೆ ಹಂಗೆ ಹಿಂಗೆ ಅಂದ್ರೆ ಮಾತ್ರ ನಾನಂತೂ ಕೇಳಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಆಯ್ತಾಯ್ತು ಸುಮ್ಕಿರು ಹೋಗ್ಲಿ, ಇನ್ನೇನ್ ಹಾಗೆ ಹೋಯ್ತು. ಇದೊಂದು ಇದು ಹುಲ್ಲೆಲ್ಲ ತೆಗೆದ್ಬಿಟ್ಟು ಈ ಕಡೆದೆಲ್ಲ ಒಂದಿಟ್ಟು ತೆಕ್ಕೆ ಮಾಡ್ಬಿಟ್ಟು ಒಂದು ಒಂದ್ ಎರಡ್ ಮೂರುವರೆ ಆಗುತ್ತೆ ಈ ಕಡೆದು. ಇದನ್ನು ಮುಗಿಸ್ಕೊಂಡು ಆಮೇಲಿಂದ ಆ ಕಡೆದೆಲ್ಲ ತೆಕ್ಕೆ ಕಟ್ಕೊಂಡ್ರೆ ಆಗುತ್ತೆ. ಹುಲ್ಲೆಲ್ಲ ತೆಗ್ದು ತಡಿ ಒಂದಿಟ್ಟು ಹಾಗೆ ಹೋಯ್ತು ಬರ್ತೀವಿ. ಅದ್ಯಾಕೆ ಹಿಂಗ್ ಒಂದೇ ಸಂಖ್ಯೆ ಕೋಪ ಮಾಡ್ಕೊಂಡ್ ಬರ್ತಿದ್ಯಾ? ಅಲ್ಲ ಕಣೆ, ಈಗ ಏನ್ ಮಾಡ್ಕೊಂಡ್ ಬಂದಿದ್ಯಾ? ಆ ಅಡ್ಗೆ ಮಾಡ್ಕೊಂಡ್ ಬಂದಿದ್ಯಾ? ಏನೇ ಏನ್ ಸಾಂಬಾರ್ ಮಾಡ್ಕೊಂಡ್ ಬಂದಿದ್ಯಾ?
ಏನ್ ಸಾಂಬಾರ್ ಮಾಡ್ಕೊಂಬರೋಣ? ಬಸ್ಸಾರನ್ನು ಮುದ್ದೆ ಮಾಡ್ಕೊಂಬಂದಿನ್ ಕಣಿ ಹೇಳು. ಹ್ಞೂ, ಇನ್ನೇನ್ ಮಾಡ್ಕೊಂಬರೋಣ? ನನ್ಗೆ ಸಾಕಾಗೋಗೈತತ್ಲಾಗಿ. ಎರಡ್ ಮೂರ್ ದಿವಸದಿಂದ ಕಣದ್ ಕೆಲಸ ಮಾಡಿ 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 ಈ ಕಡೆ ಕಣದ್ದು ಕೆಲಸ ಮಾಡ್ಬೇಕು, ಈ ಕಡೆ ಮಂತಾವಲು ಕೆಲಸ ಮಾಡ್ಬೇಕು, ಅಡಿಗೆನು ಮಾಡ್ಕೊಂಡ್ ಬರ್ಬೇಕು. ಯಾವ ಕೈಲಾಗುತ್ತೆ? ನನ್ ಕೈಲಂತೂ ಆಗಲ್ಲಪ್ಪ ಸ್ವಾಮಿ. ಹ್ಮ್, ನೀನ್ ಚೆನ್ನಾಗಿ ಹೇಳ್ತೀಯ ನೀನು.
ಹೋಗ್ಲಿ ಬಿಡೇ, ಹೋಗ್ಲಿ ಬಿಡು, ಕೋಪ ಮಾಡ್ಕೋಬೇಡ. ಆಯ್ತು, ಇವಾಗ ಏನ್ ಮಾಡ್ತೀಯ ಕೇಳದ್ ಕೇಳದಮ್ಮ. ಅಲ್ಲ ಕಣೆ, ಮಜ್ಜಿಗೆ ತಗೊಂಬ ಅಂತ ಹೇಳಿದ್ದೆ, ಈಟ್ ಆಗ್ಬಿಟ್ಟೈತ್ ಕಣೆ ನನ್ಗೊಂದಿಟ್ಟು. ಈ ಬಿಸ್ಲಲ್ಲಿ ಕೆಲಸ ಮಾಡಿ ಮಾಡಿ ಆ ಕೈ ಕಾಲೆಲ್ಲ ಒಂಥರ ಈಟ್ ಆಗಂಗ ಆಗ್ಬಿಟ್ಟು ಬೇಡಪ್ಪ ಅತ್ಲಾಗಿ ಕಣ್ ಬಿಡಕ್ ಆಗ್ತಿಲ್ಲ, ಕಣ್ಣೆಲ್ಲ ಉರಿತೈತೆ, ನೆತ್ತಿ ಎಲ್ಲ ಉರಿತೈತೆ. ಹ್ಞೂ, ಆ ತಗೊಂಬಂದಿದ್ಯಾ ಮಜ್ಜಿಗೆ? ಮಜ್ಜಿಗೆ ಕುಡಿಬೇಕು, ತಂಪು.
ಹೋ ಹೋಗತ್ಲಾಗಿ ಏನ್ ಮಾಡೋಣ ಜೋ, ನಾನು ಮರ್ತೋಗ್ಬಿಟ್ಟೆ. ಏನ್ ಮಾಡ್ತೀಯ? ಹ್ಮ್, ಒಬ್ಳೆ ಮಾಡ್ಬೇಕು ನೋಡು, ಎಲ್ಲಾ ಕೆಲಸ ಒಬ್ಳೆ ಮಾಡ್ಕೊಂಡ್ ಬರೋದು. ಅಲ್ಲ, ಎಂತ ಕೆಲಸ ಹೋಗೋದ್ ಗೊತ್ತಾ? ಈಗ ಮಜ್ಜಿಗೆ ಎಲ್ಲ ಕಡ್ದು ನಾನೊಂದ ಟಿಫನ್ ಕೇರಿಲಿ ಹಾಕ್ಬಿಟ್ಟು ಇಟ್ಕೊಂಡು ಕುಂತಿದ್ದೆ ಅಲ್ಲಿ ಮಂತವಳನೆ. ಎಲ್ಲ ಊಟದ್ದೆಲ್ಲ ರೆಡಿ ಮಾಡ್ಬಿಟ್ಟು ಊಟದ್ದೆಲ್ಲಾನು ಒಂದ ಟಿಫನ್ ಬಾಕ್ಸ್ ಅಲ್ಲೆಲ್ಲ ಹಾಕೊಂಡು, ಬ್ರೇಷರಲ್ಲೆಲ್ಲ ತಟ್ಟೆ ಎಲ್ಲ ಹಾಕೊಂಡು, ಎಲ್ಲ ಬುತ್ತಿ ಕಟ್ಕೊಂಡು ಎಲ್ಲ ತಗೊಂಬಂದೆ. ನೋಡಿರೆ ನೋಡು, ಅದನ್ನ ಬುತ್ತಿಲೆ ಹಾಕೊಂಬರೋಣ ಒಂದ್ ಕಡೆ, ಇಲ್ಲ ಟಿಫನ್ ಬಾಕ್ಸ್ ಅಲ್ಲಿ ಟಿಫನ್ ಕೇರಿಲಿ ಹಾಕೊಂಡು ಕೈಲಿ ಇಟ್ಕೊಂಬರೋಣ ಅಂತಾನೆ ನೀ ಇಟ್ಕೊಂಡು ಒಂದ್ ಕಡೆ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಕಣಜ್ಜ. ನೋಡಿದ್ರೆ ನಾನು ಮರ್ತೆ ಬಂದ್ಬಿಟ್ಟಿದ್ದೀನಿ ನೋಡು, ಎಂತ ಕೆಲಸ ಆಗೋಯ್ತು ಇವಾಗ. ಇವಾಗ ಏನ್ ಮಾಡೋಣ? ಇಲ್ಲಿಂದ ಮಂತಾವ ಹೋಗೋದಕ್ಕೆ ಏನ್ ಕಡಿಮೆ ದೂರ ಆಗುತ್ತಾ? ಆಗಲ್ಲಪ್ಪ, ನನ್ ಕೈಲಂತೂ ಆಗಲ್ಲ. ನೀನ್ ದಮ್ಮಯ್ಯ ಅಂತೀನಿ, ಬಂದ್ಬಿಡು, ಏನು ಆಗಲ್ಲ. ಇವತ್ತೊಂದ್ಸಲಿ ಒಂದ್ ರೇಟು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ನೀರ್ ಕುಡ್ಕೊಂಡು ಸಮಾಧಾನ ಆಗ್ಬಿಡು. ಸಾಯಂಕಾಲ ಮಂತ ಹೋಗ್ತೀವಲ್ಲ, ಅವಾಗ ಕುಡಿಯುವಂತೆ ಕಣ್ಬಾ. ಹ್ಮ್, ಒಂದ್ ಕಪ್ಪೇನು ಎರಡ್ ಕಪ್ಪೆ ಕುಡಿಯುವಂತೆ ಕಣ್ಬಾ, ಅದಕ್ಕೇನಂತೆ, ಮಜ್ಜಿಗೆ ಏನ್ ಬೇಕಾದಷ್ಟೈತ್ ಮನೇಲಿ.
ಸುಮ್ಮಕ್ ಹೋಗಿ ಅತ್ಲಾಗಿ, ಹೇಳೋದೊಂದು ಮಾಡೋದೊಂದು. ನೀನು ಬೆಳಿಗ್ಗೆನೇ ಬಡ್ಕೊಂಡಿದ್ದೀನಿ ನೂರ್ ಸಲಿ. ಹ್ಞೂ, ಮಜ್ಜಿಗೆ ಕುಡಿಬೇಕು ಕಣೆ, ಮಜ್ಜಿಗೆ ಕುಡಿಬೇಕು, ಈಟಾಗಂಗ ಆಗ್ಬಿಟ್ಟೈತೆ ನನಗೆ. ಈ ಬಿಸ್ಲಲ್ಲಿ ಕೆಲಸ ಮಾಡಿ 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 ಸಾಕಾಗಂಗ ಆಗೈತೆ. ಒಂದಿಟ್ಟು ಮಜ್ಜಿಗೆ ತಗೊಂಬಾರೆ ಊಟದ ಜೊತೆ ಅಂತ ಹೇಳಿದೀನಿ. ಆ ನಾನು ಊಟದ ಜೊತೆ ಮಾಮೂಲಿ ಮಜ್ಜಿಗೆ ಕುಡಿತೀನಂತ ಗೊತ್ತಲ್ವಾ? ಗೊತ್ತಿದ್ದು ಇದ್ದು ನೀನು ಇಂಥ ಕೆಲಸ ಮಾಡಿದೀಯಲ್ಲ, ಲೆಕ್ಕ ಹಾಕು. ಯಾ ನೀವು ಒಂಥರ, ನೀವು ನಾನು ಹೇಳೋದೆ ಒಂದು, ನೀನು ಮಾಡೋದೇ ಒಂದು ಕಣಿ. ಹೇಳ ಮಾತ್ಲಾಗಿ ಬಲು ಬೇಜಾರು ಮಾಡಿಸ್ಬಿಡ್ತೀಯ ನೀನು.
ಲೇ ಪಾಪ ಜಗಣ, ನೀನೀಗ ನನ್ ಜೊತೆ ಊಟ ಮಾಡಕ್ ಬರ್ತೀಯೋ ಇಲ್ಲ ನಿಮ್ಮ ಅಜ್ಜನಂಗೆ ನಾನು ಕೆಲಸ ಮಾಡ್ಕೊಂಡಿರ್ತೀಯ ನೋಡು. ಎರಡ್ರಲ್ಲಿ ಒಂದ್ ಹೇಳು. ನನ್ ಪಾಡಿಗೆ ನಾನು ಹೋಗಿ ಊಟ ಮಾಡ್ಕೊಂಡು ಬಡಿಸ್ಕೊಂಡು ನಾನೇ ಒಬ್ಳೆ ಊಟ ಮಾಡ್ಕೊಂತೀನಿ. ನಿಮ್ ನಿಮ್ ಪಾಡಿಗೆ ಬಂದ್ಬಿಟ್ಟು ಅದ್ ಯಾವಾಗ್ಲಾದ್ರೂ ಉಂಬಕ್ ಇಟ್ಕೊಂಡು ಊಟ ಮಾಡ್ರಿ. ನನ್ಗಂತೂ ಕರಿಬೇಡ್ರಿ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ, ನನ್ಗೂ ಸಾಕಾಗ್ ಹೋಗ್ಬಿಟ್ಟೈತೆ. ಹಾ
ಈಗಳಲ್ಲೇ ಪಾಪ, ಲೇ ಲೇ ಜಗಣ, ಬಾರಪ್ಪ ಅತ್ಲಾಗ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡ ಬಾರೋ. ಹ್ಞೂ ನಿಮ್ಮ ಅಜ್ಜಿ ಇದ್ದಾಳಲ್ಲ, ಒಂದೇ ಸಂಖ್ಯೆ ರೇಗಾಡ್ತಿದ್ದಾಳೆ, ಬಂದ್ಬಿಡಪ್ಪ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ.
ಮಜ್ಜಿಗೆ ಇಲ್ಲ ಅಂತ ಒಂದೇ ಸಂಖ್ಯೆ ಏನು ಏನ್ ತಪ್ಪು ಮಾಡದೇ ಇಲ್ವಾ? ಹ್ಮ್ ಏನ್ ಮರ್ಯಾದೆ ಇಲ್ವಾ ಯಾರುನು? ಏನು ಒಂದ್ ಒಂದ್ ಟೈಮ್ ನಾನು ಇವಾಗ ಊಟದ ಜೊತೆ ಒಂದ್ ಲೀಟರ್ ಮಜ್ಜಿಗೆ ತಗೊಂಬಂದಿಲ್ಲ ಅಂತ ಅದನ್ನೇ ಇಟ್ಕೊಂಡ್ಬಿಟ್ಟು ಏನು ಕಣ ಅಕ್ಕಪಕ್ಕ ಇರೋರೆಲ್ಲ ಜನ ನೋಡ್ಬೇಕು ಹಂಗ್ ಕಿರ್ಚಾಡ್ತೈತಿ ವಾದ್ಯ. ಸಮಾಧಾನನೇ ಇಲ್ಲ. ಹೇಳ್ತೀನಿ ನಾನು, ಬಡ್ಕೊಳ್ತೀನಿ. ನಾನು ಒಬ್ಳ ಕೈಲಿ ಆಗಲ್ಲ ಕಣಜ್ಜ, ಒಬ್ಳ ಕೈಲಿ ಆಗಲ್ಲ, ಎಷ್ಟಂತ ಮಾಡ್ಲಿ ನಾನು ಒಬ್ಳೆ ಅಂತ. ಅರ್ಥ ಮಾಡ್ಕೊಳ್ಳಲ್ಲ ನನ್ ಕಷ್ಟ. ಒಂದೇ ಸಂಖ್ಯೆ ಮಾತ್ರ ಜಗಳ ಬೇರೆ ಮಾಡೋಕ್ ಬರುತ್ತೆ ಅಲ್ಲ. ಕಣದೆಲ್ಲ ಕೆಲಸ ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಟೈಮ್ ಟೈಮ್ ಸರಿಯಾಗಿ ಟೀ ಇಟ್ಕೊಂಡ್ ಬರ್ಬೇಕು, ಕಾಫಿ it ಮಾಡ್ಕೊಂಡ್ ಬರ್ಬೇಕು, ಎಲ್ಲ ಮಾಡ್ಕೊಂಡ್ ಬಂದ್ರು ಒಂದ್ ರೀಟ್ ಆದ್ರೂ ನನ್ ಮೇಲೆ ಕನಿಕರ ಅಂತದೈತೆ ಈ ವಜ್ಜಂಗೆ. ಆ
ಎಲ್ಲ ಹೋಗ್ಲಿ ಬಿಡೇ, ಆಯ್ತು ಕಣ್ ಬಿಡೆ, ಏನೋ ಗೊತ್ತಿಲ್ದಂಗ್ ಮಾತಾಡ್ಬಿಟ್ಟೆ ಕಣೆ, ತಪ್ಪಾಗೋಯ್ತು, ಹೋಗ್ಲಿ ಬಿಡತ್ಲಾಗಿ ಸುಮ್ಕಿರು, ಕೋಪ ಮಾಡ್ಕೋಬೇಡ ಕಣ್, ಸುಮ್ಕಿರೇ, ನಿನಗ್ ಬಿ ಪಿ ಬೇರೆ ಆಯ್ತ್ ಕಡೆ, ಸುಮ್ಕಿರು ಸುಮ್ಕಿರು ಆಯ್ತು. ಅಯ್ಯೋ ನಾನು ಯಾವ ಯಾಚಾರ ಕೇಳ್ಬಿಟ್ಟ ಏನಪ್ಪ ಅತ್ಲಾಗಿ ವಜ್ಜಿ ಮೇಲೆ ಅತ್ಲಾಗಿ. ಹ್ಞೂ ಸುಮ್ಕಿರಮ್ಮ, ನಿನ್ ದಮ್ಮಯ್ಯ ಅಂದ್ಬಿಡ್ತೀನಿ, ಸುಮ್ಕಿರೇ.
ಮಾತಾಡೋದ್ ಮಾತಾಡ್ಬಿಟ್ಟು ಇವಾಗ ಹೇಳಿದೆ, ಇವಾಗ ಏನ್ ಪ್ರಯೋಜನ ಬಂತು? ಮಾತಾಡಕ್ಕಿಂತ ಮುಂಚೆನೆ ಒಂದ್ ರೀಟು ಜ್ಞಾನ ಇರ್ಬೇಕು ನಿನಗೆ.
ಎಲ್ಲ ಹೋಗ್ಲಿ ಬಿಡಜ್ಜಿ, ಸುಶೀಲಜ್ಜಿ ಸುಮ್ಕಿರತ್ಲಾಗಿ. ಏನೋ ಅವಜ್ಜ ಅನ್ನೋದು ಏನೋ ಬಾಯ್ ತಪ್ಪಿ ಏನೋ ಹೇಳ್ಬಿಟ್ಟೈತತ್ಲಾಗಿ, ಮಜ್ಜಿಗೆ ತಗೊಂಬಂದಿಲ್ಲ ಅಂತ. ಈ ಬಿಸ್ಲಲ್ಲಿ ಮಾತ್ರ ಮಜ್ಜಿಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕುಡಿಬೋದಿತ್ತು, ತಂಪು ಅಲ್ವೇನಜ್ಜಿ, ಊಟ ಎಲ್ಲ ಮಾಡಾದ್ಮೇಲೆ ಕಡೆಗೆ ಕುಡಿಬೋದಿತ್ತು. ಅದಕ್ಕೆ ಹೆಂಗಂತ ಹೇಳೈತ ಆಟಯ, ಸುಮ್ಕಿರು, ಹ್ಞೂ ಬೇಜಾರ್ ಮಾಡ್ಕೋಬೇಡ.
ನೋಡ್ದೇನಪ್ಪ ನಮ್ ಚೆನ್ನಪ್ಪನ್ನ, ಆ ಎಲ್ಲ ಕಣ ಎಲ್ಲ ಜೋರಾಗಿ ಮಾಡ್ಬಿಟ್ಟಿದಾನೆ. ಎಲ್ಲ ರಾಗಿ ಎಲ್ಲ ತೆಗಿತಿದ್ದಂಗ ಕಣಪ್ಪ, ಹುಲ್ಲೆಲ್ಲ ಎಲ್ಲ ಇದ್ ಮಾಡ್ಬಿಟ್ಟು ತೆಕ್ಕೆ ಮಾಡ್ಬಿಟ್ಟು ಅಲ್ಲೇ ಹುಲ್ಲಿನ ಹೊರೆ ಎಲ್ಲ ಕಟ್ತಿದಾನೆ. ಆ ಎಲ್ಲ ಮಾಡ್ತಾನಪ್ಪ ನಮ್ ಚೆನ್ನಪ್ಪ, ಏನ್ ಸುಮ್ಕಂತೂ ಇರಲ್ಲ ಕಣ್ ಹೇಳವನು. ಹ್ಞೂ ಏನಪ್ಪ ಚೆನ್ನಪ್ಪ, ಆ ಏನ್ ಕಣ ಎಲ್ಲ ಜೋರಾಗಿ ಮಾಡ್ತಿದ್ಯಲ್ಲಪ್ಪ, ರಾಗಿ ಎಲ್ಲ ಚೆನ್ನಾಗಿ ತೆಗಿತಿದೀಯೋ, ಎಲ್ಲ ಆಯ್ತಾ, ಹುಲ್ಲಿನ ಹೊರೆ ಎಲ್ಲ ಕಟ್ಟಾಯ್ತೇನಪ್ಪ?
ಎಲ್ಲ ಇಷ್ಟ್ ಬಿರುನೆ ಎಲ್ಲ ಆಗುದ್ ಬಾರ್ಲ ರಂಗಜ್ಜ. ಓಹೋ ನೀನ್ ಚೆನ್ನಾಗಿ ಹೇಳ್ತೀಯ ಕಣೋ ನೀನು. ಹ್ಞೂ ಇಷ್ಟ್ ಬಿರುನೆ ಎಲ್ಲ ಆಗ್ಬಿಡುತ್ತೇನಪ್ಪ. ಅಲ್ಲೇ ನೆನ್ನೆ ಇನ್ನೊಂದು ಹುಲ್ಲು ಹಾಕಿದೀವಿ ಕಣಪ್ಪ ಕಣದ ಮೇಲೆ. ಹಾ ರಾಗಿ ಹುಲ್ಲು ನೆನ್ನೆ ಇನ್ನೊಂದು ಹಾಕಿದೀವಿ ಎಲ್ಲ. ಇವತ್ತೊಂದ್ರಿಟ್ಟು ರೋಣ್ಗಲ್ಲೆಲ್ಲ ಒಡೆದ್ಬಿಟ್ಟು ಆಮೇಕಿಂದ ಇವಾಗ ಇನ್ನೂ ಹುಲ್ಲೆಲ್ಲ ತೆಕ್ಕೆ ಕಟ್ತಿದೀವಿ. ತೆಕ್ಕೆ ಕಟ್ಟಿ ಕಟ್ಟಿ ನಿನ್ನನ್ನು ಹೊರೆ ಮಾಡ್ಬೇಕು ಇವಾಗ. ಹ್ಞೂ ಇನ್ನು ಇವಾಗ ಶುರು ಆಗೈತೆ. ಊಟ ಮಾಡೋಣಂತ ಹೋಗ್ತಿದ್ದು ಅಷ್ಟ್ರಲ್ಲಿ ನೀನ್ ಬಂದೆ ಕಣಪ್ಪ. ಆ ಏನು ಕಣ ನೋಡ್ಕೊಂಡು ಹೋಗೋದಕ್ ಬಂದೇನು, ಹೆಂಗ್ ಮಾಡಿದಾರೆ ಹೆಂಗೆ ಎತ್ತ ಅಂತ. ಎಲ್ಲ ನಿನ್ನಂಗ್ ಮಾಡಕ್ ಆಗಲ್ ಕಣ ಹೇಳೋ ರಂಗಜ್ಜ ನಮ್ ಕೈಲಿ. ಹ್ಞೂ ಏನ ಹಂಗೆ ತೆಳ್ಳಗ್ ಬೆಳಗ್ ಮಾಡ್ಕೊಳ್ತೀವಪ್ಪ. ಓ ಇನ್ನೇನ್ ಮಾಡ್ತೀಯ, ಒಂದ್ ಸ್ವಲ್ಪ ಹಾಕಿರೋರು.
ಎಲ್ಲ ಸುಮ್ಕಿರ್ಲ ಚೆನ್ನಪ್ಪ, ನೀ ಚೆನ್ನಾಗಿ ಹೇಳ್ತೀಯ ಕಣ ನೀನು. ಈ ವರ್ಷ ಎಲ್ಲ ನಾನೆಲ್ಲ ಹ್ಞೂ ಕಣ ಎಲ್ ಮಾಡ್ದೆ ಅಂತ ಹಿಂಗ್ ಹೇಳ್ತಿದ್ಯಾ, ಕಣ ಏನ್ ಮಾಡಕ್ ಹೋಗ್ಲಿಲ್ಲ ಕಣಪ್ಪ, ಎಲ್ಲ ಮಿಷಿನ್ ಅಲ್ಲೇನೆ ಎಲ್ಲ. ಹ್ಞೂ ರಾಗಿ ಎಲ್ಲ ತೆಗಿಸ್ಬಿಟ್ಟು ಅವಾಗ್ಲೇನೆ ಮನೆಗ್ ತಂದ್ಬಿಟ್ಟಲ್ಲಪ್ಪ, ಇನ್ನೇನ್ ಮಾಡೋದು. ಏ ಯಾವ ಟೈಮಲ್ಲಿ ಏನಾಯ್ತಂದ್ರೆ ನಾನು ಕಣ ಮಾಡೋಣ ಅನ್ಕೊಂಡಿದ್ದೆ ಕಳ್ಳ ಚೆನ್ನಪ್ಪ. ಅದ್ ಏನಾಯ್ತಂದ್ರೆ ನನಗೂ ಏನೋ ಹುಷಾರಿಲ್ದಂಗ್ ಬೇರೆ ಆಗೋಯ್ತು. ಆ ಟೈಮಲ್ಲಿ ಎಲ್ಲ ಮಿಷಿನಲ್ಲೆಲ್ಲ ರಾಗಿ ಕುಯ್ಸ್ತಿದ್ರಲ್ಲಪ್ಪ, ಏನ್ ಮಾಡ್ತೀಯ? ನಮ್ಮ ಹುಡುಗಿದ್ದವ್ನು ಕುಮಾರಣ್ಣ ಕರ್ಕೊಂಡ್ ಬಂದ್ಬಿಟ್ಟು ಎಲ್ಲ ರಾಗಿ ಎಲ್ಲ ತಗ್ಸಿ ಅತ್ಲಾಗಿ ಮನೆಗೆ ಏರ್ಕೊಂಡ್ ಬಂದೇ ಬಿಟ್ಟ ಗಾಡಿಲಿ ಟ್ಯಾಕ್ಟಿಲಿ ಹಾಕೊಂಡು ರಾಗಿ ಎಲ್ಲ. ಹ್ಞೂ ಈಗ ಏನು ಮಾಡಕ್ ಆಗಲ್ಲ ಕಣಪ್ಪ, ವಯಸ್ಸಾದ್ಮೇಲೆ ಹೆಂಗ ನಿಭಾಯಿಸ್ಕೊಂಡು ಹೋಗ್ತಿರ್ಬೇಕು ಆದಂಗೆ. ಹ್ಞೂ ನಿಮ್ಮ ಮನೇಲಂತೂ ಇವನು ನಮ್ಮ ಇವನ್ ಜಗಣ್ಣ ಎಲ್ಲ ಮಾಡ್ಕೊಡ್ತಾನೆ, ಹೆಂಗ ಹೆಂಗ ಆಗ್ತೈತ್ ಕಣ್ ಬಿಡಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ಈಗಲ್ಲ ಚೆನ್ನಪ್ಪ, ಇನ್ನೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ ಕಳ್ಳೆ. ಹ್ಞೂ ಇಂಥವೇನೋ ವಿಷಯ ಮಾತಾಡ್ಬೇಕು ಅಂತಾನೆ ಬಂದೆ ಕಣಪ್ಪ. ಏನ್ ಪುರ್ಸೊತ್ತಾಗಿದೆಯೋ ಇಲ್ವೋ ನನಗ್ ಗೊತ್ತಿಲ್ಲ, ಇನ್ನೇನ್ ಕೆಲ್ಸ ಮಾಡ್ತಿದೀಯಾ? ಇನ್ನೆ ಅತ್ಲಾಗಿಂದ ಪುರ್ಸೊತ್ತು ಕಣದ್ ಕೆಲ್ಸ ಬಾ ಕಡಿಮೆ ಇರುತ್ತಾ, ಎಲ್ಲ ಕೆಲ್ಸ ಮಾಡ್ತಾನೆ ಇದೀಯಾ? ಆದ್ರೆ ಹೇಳೋಗ್ಬಿಡ್ತೀನಿ ನೋಡಪ್ಪ, ನನಗೂ ಪುರ್ಸೊತ್ತಿಲ್ಲ ಏನಿಲ್ಲ. ಹ್ಞೂ
ಅಲ್ಲ ಕಳ್ಳ ರಂಗಜ್ಜ, ಏನ್ ಬಾಯ್ ಬಿಟ್ಟು ಹೇಳು, ಅದಕ್ಕೇನಂತೆ? ಹ್ಞೂ, ನನ್ನ ಮುಂದೆ ಏನಪ್ಪ ಅಂತ ವಿಷಯ ಹೇಳ್ಬೇಕು? ಅದೇನಂತ ಮುಚ್ಚುಮರೆ ಮಾಡ್ಕೊಂಡು ಹೇಳೋ ಅಂತ ವಿಷಯ ಐತೆ, ಹೇಳ. ಅದೇನಿದ್ರು ನೀ ಇಲ್ಲೇನೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತಿ? ಹಿಂದ್ ಮುಂದೆ ಯೋಚನೆ ಮಾಡ್ಬೇರೆ ಹೇಳ್ಬೇಕೇನ? ಹೇಳು, ಏನಾಯ್ತು?
ಓ ಯಾತು ಇಲ್ಲ ಕಳೆ, ಏನಂದ್ರೆ ಅದೇ ಕಣಪ್ಪ, ಅದು ನಮ್ದು ಹೊಲದ ಪಕ್ಕದಲ್ಲಿ ನಿಮ್ದು ಹೊಲ ಆಯ್ತಲ್ಲಪ್ಪ, ಅದ್ ಎಲ್ಲಂತೀಯ? ನಮ್ ತೋಟದ ಪಕ್ಕದಲ್ಲಿ ಇಲ್ವೇನೋ ನಿಮ್ ಹೊಲವು? ಅದ್ರ ಪಕ್ಕದಲ್ಲಿ ನಮ್ದೊಂದ ಎಕರೆ ಏನೋ ಹೊಲ ಐತೆ ನೋಡು, ಅಲ್ಲಿ ಅಲ್ಲಿ ಎಲ್ಲ ಇನ್ನೇನ್ ಎರಡ್ ಮೂರು ವರ್ಷದಿಂದ ನಾವು ಆರಂಭ ಏನು ಮಾಡಿಲ್ಲ, ಉಕೆ ಈಕೆ ಏನು ಒಡ್ಸಿಲ್ಲ ಅಂತ ನಿನ್ಗೂ ಚೆನ್ನಾಗಿ ಗೊತ್ತೈತೆ. ಅಲ್ಲೆಲ್ಲ ರೋಜದ ಮೇಣೆ ಅವು ಇವು ಎಲ್ಲ ಒಂದ್ ಕಡೆಯಿಂದ ಬೆಳ್ಕೊಂಡ್ಬಿಟ್ಟಿದ್ದಾವೆ. ಹ್ಞೂ ಮರಗಳು ಗಿಡಗಳು ಆ ಮುಳ್ಳಿನ ಗಿಡ ಅವು ಇವು ಎಲ್ಲ ಬೆಳ್ಕೊಂಡ್ಬಿಟ್ಟಿದ್ದಾವಲ್ಲಪ್ಪ. ಅದಕ್ಕೆ ಈ ವರ್ಷದಿಂದ ಆತ್ಲಾಗಿ ಏನಾರ ಬೆಳೆ ಬೆಳೆಯನ ಆರಂಭ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅದಕ್ಕೆ ನಾಳೆ ಜೆ ಸಿ ಬಿಗೆ ಹೇಳಿ ಬಂದಿದ್ದೀರಿ. ಹ್ಞೂ ಎಲ್ಲ ಅವೆಲ್ಲ ರೋಜದ ಮಣೆ ಅವೆಲ್ಲ ತಗ್ಸೋದಕ್ಕೆ ಚೆನ್ನಪ್ಪ. ಅದಕ್ಕೆ ಅಲ್ಲ ಸರಿ, ಇನ್ನೇನ್ ಜಾಗ ದಾರಿ ಬೇರೆ ಕಡೆ ಎಲ್ಲೂ ಇಲ್ಲ ಕಣಪ್ಪ, ಎಲ್ಲಾರ್ದು ಸುತ್ತಮುತ್ತ ಎಲ್ಲ ಬರೀ ನಿಮ್ದೇ ಇರೋದು, ಇನ್ನೇನ್ ದಾರಿ ಬೇರೆ ಕಡೆ ಇಲ್ಲ. ಅದಕ್ಕೆ ಇನ್ನೇನು ಏನು ಬೆಳೆ ಗಿಳೆ ಬೆಳೆದಿಲ್ವಲ್ಲಪ್ಪ, ಇನ್ನೇನು ನೀವು ರಾಗಿ ಹಾಕಿದ್ರಿ ಇವಾಗೇನು ಹೊಲ ಎಲ್ಲ ಮಾಮೂಲಿ ಐತೆ. ಅದಕ್ಕೆ ಜೆ ಸಿ ಬಿ ಕರ್ಕೊಂಡು ಹೋಗ್ಬಿಟ್ಟು ಒಂದ್ರಿಟ್ಟು ಎಲ್ಲ ತಗ್ಸನಂತ. ಏನಂದ್ರೆ ನಿಮ್ಮ ಹೊಲದ ಲಾಸೆನೆ ಹೋಗುತ್ತಲ್ಲಪ್ಪ ಜೆ ಸಿ ಬಿ ಅಲ್ಲಾಸೆನೆ, ಏನಾರ ಬೇಜಾರ್ ಗೀಜಾರ್ ಮಾಡ್ಕೊಳ್ತೀಯ ಏನು? ನಿನ್ಗೂ ಒಂದ್ ಮಾತು ಹೇಳ್ಬಿಟ್ಟೆ, ಆಮೇಲ್ಕಿಂತ ಮಾಡಿಸಿದ್ರೆ ಆಗುತ್ತಂತ ಒಂದ್ ಮಾತು ಹೇಳೋಗನಂತ ಬಂದೆ ಕಣಪ್ಪ ಚೆನ್ನಪ್ಪ. ಹ್ಞೂ ನಮ್ಮ ಅಜ್ಜಿ ಇದ್ದಿದ್ದು ಇಪ್ಪತ್ತು ಸಲ ಹೇಳ್ತು, ಮೊದ್ಲು ಹೋಗ್ಬಿಟ್ಟು ಆ ಚೆನ್ನಪ್ಪಂಗೆ ಹೇಳಬಾ, ಆಮೇಕಿಂದ ಏನಿದ್ರು ಕರ್ಸೋದೇನ್ ಕೆಲಸ ಮಾಡುವಂತ. ಹ್ಞೂ ಅದಕ್ಕೆ ಅಲ್ಲಿ ಮಂತ ಹುಡ್ಕೊಂಡು ಹೋಗ್ತಿದ್ದೆ. ಅಷ್ಟ್ರಲ್ಲಿ ನಮ್ ಇವನಿದಾನಲ್ಲಪ್ಪ ಅವನು, ಯಾರು ಅವನು ಪ್ರಕಾಶಪ್ಪ, ಅವನಿದ್ದವನು ಚೆನ್ನಜ್ಜ ಮಂತವಿಲ್ಲ ಚೆನ್ನಪ್ಪಜ್ಜ ಕಣ ಮಾಡ್ತಿದ್ದಾರೆ, ಕಣದ ಹತ್ರ ರಾಗಿ ಹಾಕೊಂಡು ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಹೋಗ್ರಿ ಅಂತ ಹೇಳಿರು. ಅದಕ್ಕೆ ಬಂದೆ ಕಣಪ್ಪ. ಹ್ಞೂ
ಅಲ್ಲ ಕಳ್ಳ ರಂಗಜ್ಜ, ಅಲ್ಲ ಕಣೋ, ಏ ಈಗೇನು ಬೆಳೆ ಬೆಳೆದಿಲ್ಲ ಏನಿಲ್ಲ, ಇನ್ನೇನು ಇನ್ನು ಮಳೆಗಾಲ ಬರೋವರೆಗೂ ಮಳೆ ಬರೋವರೆಗೂ ಇನ್ನೇನು ಉಕ್ಕೆ ಪಕ್ಕೆ ಏನು ಒಡ್ಸಲ್ಲ ಇನ್ನೇನು. ಆ ನನಗೇನು ಕೇಳೇ ಏನು ತಗೊಂಡು ಹೋಗ್ಬೇಕೇನ ಗಾಡಿನ ನೀನು? ಅಲ್ಲ ಕಣು, ಏ ಹೋಗ, ಅದೆಲ್ ಬೇಕು ಜಾಗ ಮಾಡ್ಕೊಂಡು ಹೋಗ್ಬಿಟ್ಟು ಅದು ಮೊದಲು ಅದು ಭಾಳ ವರ್ಷದಿಂದ ಎರಡು ಮೂರು ವರ್ಷದಿಂದ ಏನು ಮಾಡ್ದಲೆ ಹಂಗೆ ಬಿಟ್ಬಿಟ್ಟಿದ್ದಾರೆ ಆ ಹೊಲಕ್ಕೆ. ಹ್ಞೂ, ಎಲ್ಲ ರೋಜದ ಮೆಣೆ ಅವು ಇವು ಎಲ್ಲ ಬೆಳೆದ್ಬಿಟ್ಟಿದಾವೆ. ಮೊದಲು ಎಲ್ಲ ತಗ್ಸ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ರಾಗಿ ಪಾಗಿ ಏನಾರ ಹಾಕಿಸ್ರು ಏನು ಆಗಲ್ಲೋ. ಹ್ಞೂ, ನಾನೇ ಹೇಳಣ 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 ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ಹೆಂಗ ಅತ್ಲಾಗಿ ಹ್ಞೂ ನೀನೇ ಮನ್ಸು ಮಾಡ್ಬಿಟ್ಟಿದ್ಯಲ್ಲಪ್ಪ. ಆ ಸರಿ ಮಾಡ್ಸ್ರಪ್ಪ, ಅದಕ್ಕೇನಂತೆ. ನನಗೆ ಕೇಳ್ಬೇಕೆಲ್ಲ ರಂಗಜ್ಜ. ಅಲ್ಲ ಕಳ್ಳ, ನಾವು ಹಳ್ಳಿಯವ್ರಾಗ್ಬಿಟ್ಟು ಒಂದೇ ತಾಯಿರ್ ಮಕ್ಳು ಹೊಟ್ಟೆಲಿ ಹುಟ್ಟಿರೋಂಗೆ ಇರ್ಬೇಕು ನಾವು. ಆ ಅಂಥದ್ರಲ್ಲಿ ನೀನು ನನಗೆ ಕೇಳ್ಬೇಕೆಲ್ಲ ರಂಗಜ್ಜ. ಹೋಗ, ಏನೂ ಆಗಲ್ಲ. ನನಗೆ ಕೇಳ್ದಂಗೆ ನೀನು ಅಕಸ್ಮಾತ್ ಜೆ ಸಿ ಬಿ ಕರ್ಕೊಂಬಂದ್ಬಿಟ್ಟು ಎಲ್ಲ ತಗ್ಸಿದ್ರು ನಾನೇನು ಬೇಜಾರು ಮಾಡ್ಕೊಂತಿರಿಲ್ಲ ಕಳ್ಳ ರಂಗಜ್ಜ. ಹ್ಞೂ, ಮೊದ್ಲು ಹೋಗಿ ಕೆಲಸ ಮಾಡ್ಕೊ ಹೋಗಪ್ಪ. ನನಗೆ ನೀನಾಗ್ಬೇಕು ಕಷ್ಟ ಕಾಲದಲ್ಲಿ, ನಿನಗೆ ನಾನಾಗ್ಬೇಕಳ್ಳ ಚೆನ್ನಪ್ಪ ರಂಗಜ್ಜ. ಹ್ಞೂ, ಯಾರು ಆಗಲ್ ಕಣೋ, ಒಬ್ರಿಗೊಬ್ರು ಆದ್ರೇನೆ ಅಲ್ವೇನೋ ಹಳ್ಳಿಲಿ. ಆ ಸರಿ ಸರಿ ಆಯ್ತು ಹೋಗು. ಅದಕ್ಕೆ ಇಷ್ಟೂರ ಬೇರೆ ಕೇಳ್ಕೊಂಬೇರೆ ಬಂದ ನೀವು ರಂಗಜ್ಜಿವ್ನು.
ಹಂಗಲ್ ಕಣ್ಲ ಚೆನ್ನಪ್ಪ, ನಿನಗ್ ಗೊತ್ತಾಗಲ್ಲ, ಕೇಳೋದೊಂದ್ ಮಾತು ಕೇಳೋದ್ ನಮ್ ಕರ್ತವ್ಯ ಅಲ್ವೇನಪ್ಪ, ಅದಕ್ಕೆ ಕೇಳ್ದೆ ಕಣಪ್ಪ. ಹ್ಞೂ, ಏ ನಮ್ಮ ಅಜ್ಜಿ ಐತಲ್ಲಪ್ಪ ಗೌರಜ್ಜಿ, ಇಪ್ಪತ್ ಸಲ ಹೇಳ್ತು ಹೋಗ್ಬಿಟ್ಟು ಮೊದ್ಲು ಹೇಳ್ಬಾ ಹೋಗು ಚೆನ್ನಪ್ಪಂಗೆ, ಹೋಗ್ ಮೊದ್ಲು ಹೇಳ್ಬಾ ಅಂತ ಒಂದ್ ಹತ್ ಸಲ ಹೇಳ್ತು. ಅದಕ್ಕೆ ಬಂದೆ ಕಣಪ್ಪ, ಹುಡ್ಕೊಂಡ್ ಬಂದೆ. ಮತ್ತಿನ್ನೇನು ಕಣದ ಕೆಲ್ಸ ಎಲ್ಲ ಆಯ್ತೇನಪ್ಪ? ಇನ್ನೆಷ್ಟೈತೆ? ಇಷ್ಟೇನಾ ಹುಲ್ಲು ಹಾಕೊಂಡಿರೋದು? ಇನ್ನು ಹುಲ್ಲಿದಾವ?
ಏ ಇಲ್ಲ ಕಣಪ್ಪ, ಇಷ್ಟೇ. ನಾನೇನು ಜಾಸ್ತಿ ಏನು ಹಾಕಣಕ್ ಹೋಗಿರಲ್ಲ, ಏನು ಒಂದು ಒಂದು ಕಾಲು ಎಕರೆಲಿ ಬೆಳ್ಕೊಂಡಿದ್ದೆ ಅಷ್ಟೇ ರಾಗಿನ. ಈ ವರ್ಷ ಏನು ಜಾಸ್ತಿ ಏನು ಮಾಡಕ್ ಆಗಲ್ಲ ಕಣಪ್ಪ ನನಗೂ. ಹ್ಞೂ, ಅದಕ್ಕೆ ಅತ್ಲ ಕಣದ ಮೇಲೆ ನೀ ಎಲ್ಲ ರಾಗಿ ಎಲ್ಲ ಹಾಕೊಂಡಿನ್ನೇನು ಎಲ್ಲ ಕೆಲಸ ಮಾಡ್ಕೊಂತಿದೀವಿ, ಏನು ಮಾಡ್ತೀಯ?
ಹ್ಞೂ, ಇನ್ನೇನು ಆಗೋಯ್ತು ಅನ್ನೋ ಹತ್ರ ಬೀಳ. ಇನ್ನೆಲ್ಲಿ ಇನ್ನೇನು ಇನ್ನು ಹುಲ್ಲಿನ ತೆಕ್ಕೆ ಬೇರೆ ಕಟ್ತಿದ್ದೀರಾ, ತೆಕ್ಕೆ ಕಟ್ಕೊಂಡು ಹುಲ್ಲಿನ ಹೊರೆ ಕಟ್ಕೊಂಡು, ಓಹೋ ಇನ್ನು ತೂರದೈತೆ, ಇದಾವೆ ಬಿಡು, ಇನ್ನು ಕೆಲ್ಸಗಳು ಬೇಕಾದಷ್ಟೈತೆ. ಹೆಂಗ ಮಾಡ್ಕಣ ಚೆನ್ನಪ್ಪ, ಏನು ಆಗಲ್ಲ ನಿಧಾನಕ್ಕೆ, ಅದಕ್ಕೇನಂತೆ. ಹ್ಞೂ ನಿಧಾನಕ್ಕೆ ಆಗ್ಲಿ.
ಹ್ಞೂ ಸರಿ ಕಣ, ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಮಾಡ್ಕೋಬೇಕಪ್ಪ. ಹ್ಞೂ ಬಾರೋ, ಊಟ ಮಾಡ್ಕೊಂಡು ಹೋಗುವಂತೆ ಕಣ ಬಾರೋ.
ಇಲ್ಲ ಕಣ ಚೆನ್ನಪ್ಪ, ಊಟ ಮಾಡಲ್ಲ ನಾನು. ಈಗ ಕೆಲ್ಸಗಳಿದಾವೆ, ನಾನು ಮಂತವ ಕೆಲ್ಸಗಳು ಹೋಗ್ಬೇಕು, ಕೆಲ್ಸಗಳು ಮಾಡ್ಬೇಕು. ಹಸ್ಗುಳ್ನ ಬೇರೆ ತೋಟ ತಾವಲಿಂದ ಬೇರೆ ಮಂತವ ಬಿಟ್ಕೊಂಡು ಹೋಗ್ಬೇಕು. ಏನ್ ಮಾಡ್ತೆ ಇನ್ನೇನ್ ಕೆಲ್ಸಗಳು ಗೊತ್ತಲ್ಲಪ್ಪ ನಿನ್ಗೂನು. ಆ ಅದಕ್ಕೆ ಬಂದೆ ಒಂದ್ ಮಾತು ಹೇಳೋಗನಂತ. ಸರಿ ಸರಿ ಆಯ್ತು, ಮುಗಿಸ್ಕ ಕೆಲ್ಸಗಳ್ನ. ಹ್ಞೂ ಹೋಗ್ ಊಟ ಬೇರೆ ಮಾಡ್ಬೇಕಂತಿದ್ಯಾ, ಊಟ ಮಾಡು ಹೋಗು.
ಇದ್ಯಾಕಜ್ಜ ಬಾರಜ್ಜ ರಂಗಜ್ಜ ಊಟ ಮಾಡ್ಕೊಂಡು ಹೋಗು. ಆ ಬಂದ್ ಹಂಗೆ ಹೋಗ್ತಿದೀಯೋ?
ಏ ಇಲ್ಲ ಕಣಜ್ಜಿ, ಹ್ಞೂ ಸುಶೀಲಜ್ಜಿ, ಇಲ್ಲ ಇಲ್ಲ ಇಲ್ಲ, ಕೆಲ್ಸಗಳಿದಾವೆ ನನಗೂ, ಮಂತವ ಬಲು ಕೆಲ್ಸಗಳಿದಾವೆ, ಸುಮ್ಕಿರು. ಹ್ಞೂ ಹ್ಞೂ ನೋಡೋಣ, ಇನ್ನೊಂದ್ಸಲಿ ನಾಳೆ ಏನಾರು ಪುರ್ಸೊತ್ತಾಗಿದ್ರೆ ಬರ್ತೀನಿ ಕಣಿ ಹೇಳು. ಹಂಗೆ ನಮ್ ಚೆನ್ನಪ್ಪನ್ ತಿರ್ಗಾ ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಹ್ಞೂ ಸರಿ ಕಳ ಚೆನ್ನಪ್ಪ, ಆಯ್ತು ಬರ್ತೀನಿ ನಾನು.